ಪ್ರಶ್ನೆಗಳನ್ನು ತೆಗೆದುಕೊಳ್ಳೋ ಸಮಯ. ಎಸ್.
ನಮಸ್ಕಾರ.
ನಮಸ್ಕಾರ ತಾಯಿ.
ನಾನು ದಿವ್ಯಾ ಹೆಗಡೆ ಕಬ್ಬಿನಗದ್ದೆ ಅಂತ.
ಹೇಳಿಮ್ಮ.
ಯುಗಾದಿ ಹಬ್ಬದ ಶುಭಾಶಯ.
ನಿಮಗೂ ಶುಭಾಶಯ ತಾಯಿ.
ಇಷ್ಟು ಸುಂದರವಾದ ಸನಾತನ ಧರ್ಮದಲ್ಲಿ ಹುಟ್ಟಿದ್ದೀವಿ ಅಂತ ತುಂಬ ಹೆಮ್ಮೆ ಆಗುತ್ತೆ. ಆದರೆ ಇವತ್ತು ಜಗತ್ತಿನಲ್ಲಿ ಸನಾತನ ಧರ್ಮೀಯರ ಪರಿಸ್ಥಿತಿಯನ್ನು ನೋಡಿದಾಗ ತುಂಬ ಆತಂಕನೂ ಆಗುತ್ತೆ. ಪಾಕಿಸ್ತಾನದಲ್ಲಿರ್ಬೋದು, ಬಾಂಗ್ಲಾದಲ್ಲಿರ್ಬೋದು, ನಿತ್ಯ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ನೋಡ್ತಾ ಇದ್ದೀವಿ. ನಮ್ಮದೇ ದೇಶದಲ್ಲಿ ನೆಮ್ಮದಿಯಾಗಿದ್ದೀವ ಅಂದರೆ ಅದು ಖಂಡಿತ ಇಲ್ಲ. ಇವತ್ತು ನಾನು ಸನಾತನ ಧರ್ಮೀಯಳು, ನಾನು ರಾಷ್ಟ್ರೀಯವಾದಿ, ನಾನು ಹಿಂದೂ ಅಂತ ಹೇಳಲಿಕ್ಕೆ ಭಯಪಡುವಂಥ, ಅಂದರೆ ಹೇಳಿದರೆ ಓ ಇವಳು RSS, ಇವಳು BJP ಅಂತ ಯಾವುದೋ ಸಂಘಟನೆ ಇದ್ದೋ ಯಾವುದೋ ಪಕ್ಷದ್ದೋ ಒಂದು ಹಣೆಪಟ್ಟಿ ಕಟ್ಟುವಂಥ ಪರಿಸ್ಥಿತಿ ಇವತ್ತು ಬಂದುಬಿಟ್ಟಿದೆ. ಯುಗಾದಿಯ ಈ ಸಂದರ್ಭದಲ್ಲಿ ಸನಾತನ ಧರ್ಮೀಯರು ಸಂಕಷ್ಟದಲ್ಲಿದ್ದಾರೆ ಅಂತ ದುಃಖ ಪಡಬೇಕು, ಇಲ್ಲ ಧರ್ಮ ಅವಿನಾಶಿ, ಲಕ್ಷಾಂತರ ವರ್ಷದಿಂದ ಸನಾತನ ಧರ್ಮ ನಾಶ ಆಗದೆ ಉಳಿದು ಬಂದಿದೆ ಅಂತ ಸಮಾಧಾನ ಪಡಬೇಕು? ದಯವಿಟ್ಟು ತಿಳಿಸ್ಕೊಡಿ.
ಬಹಳ ಒಳ್ಳೆಯ ಗಂಭೀರವಾದ ಪ್ರಶ್ನೆ. ಏನಂದರೆ, ನಾವು ಕಾಳಜಿಗೊಳ್ಳಬೇಕು, ಆದರೆ ಕಂಗೆಡಬೇಕಿಲ್ಲ. ಕಾಳಜಿ ಬೇರೆ, ಕಂಗೆಡುವುದು ಬೇರೆ. We should be concerned, but you should not become panic. ಇದರಲ್ಲಿ ವ್ಯತ್ಯಾಸ. ನಾವು ಕಂಗೆಟ್ಟಾಗ ಮಾಡಬಹುದಾದದ್ದು ಮಾಡೋಕ್ಕಾಗದೇ ಇರೋ ದಿಗ್ಮೂಢತೆ ಬರುತ್ತದೆ, ಅರ್ಜುನನಿಗೆ ಬಂದಂಥದ್ದು. ಹಾಗಾಗದೆ ಗಮನ ಇಡಬೇಕು, ಅದು ಬಹಳ ಮುಖ್ಯವಾದದ್ದು ಅಂತ ಅನಿಸುತ್ತೆ. ಮತ್ತು ತನ್ನಂತೆ ತಾನೇ ಸರಿ ಹೋಗ್ಬಿಡುತ್ತೆ, ಧರ್ಮ ಶಾಶ್ವತವಾಗಿರುತ್ತೆ. ಎಷ್ಟೋ ಜನ ದೊಡ್ಡ ದೊಡ್ಡವರು, ಪಂಡಿತರು, ಮಠಾಧಿಪತಿಗಳು ಅನ್ನೋರು ಈ ಬಗ್ಗೆ ನಿಷ್ಕ್ರಿಯತೆ, ನಿರ್ವೀರ್ಯತೆ, ಕ್ಲೀಬತೆಯನ್ನು ಇಟ್ಕೋತಾರೆ. ಅದು ತಪ್ಪು ಅಂತ ನಾನು ಅಂತೀನಿ. ಹಾಗಾಗಿ ನಾವು ಏನು ಸಾಧ್ಯ ಇದೆ, ತೋಳಿಂದೆ ತಿಳಿವಿಂದೆ ಮತಿಯಿಂದೆ ಜಗದಿರುವ ಮೇಲೆನಿಪವನೇ ರಸಿಕ ಮಂಕುತಿಮ್ಮ ಅಂತ DVಜಿಯವರು ಹೇಳಿದಂತೆ ನಾವು ಆ ಪ್ರಯತ್ನವನ್ನು ಮಾಡಬೇಕಾಗಿದೆ. ಅದಕ್ಕೆ ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ. ಒಮ್ಮೆ ಒಬ್ಬ ರಾಜ ತನಗೆ ಒಳ್ಳೆಯ ಕವಚ ಬೇಕು ಅಂತ ಒಬ್ಬ ಕಮ್ಮಾರನ್ನು ಕರೆಸಿ ಕವಚ ಮಾಡಿಸಿಕೊಟ್ಟ. ಆ ಕವಚವನ್ನು ತಂದು ಮೇಲೆ ಒಂದು ಗೊಂಬೆಗೆ ತೊಡಿಸಿ ಅದರ ಮೇಲೆ ಕತ್ತಿ ಗದೆ ಎಲ್ಲ ಪ್ರಯೋಗ ಮಾಡ್ದ, ತುಂಡಾಯಿತು. ತಪ್ಪು ಮಾಡಿದ್ಯಾ ನೀನು, ಒಳ್ಳೆ ಕವಚ ಕೊಟ್ಟಿಲ್ಲ, ನಾನಿದನ್ನು ಹಾಕ್ಕೊಂಡು ಯುದ್ಧಕ್ಕೆ ಹೋಗಿದ್ರೆ ಗತಿ ಏನಾಗ್ತಾ ಇತ್ತು ಅಂತ ಬೈದು ಕಳಿಸ್ದ. ಮತ್ತೂ ಕಷ್ಟಪಟ್ಟವನು ಇನ್ನೂ ಚೆನ್ನಾಗಿರೋ ಕವಚ ಮಾಡ್ದ, ಅದಕ್ಕೂ ಇದೇ ಗತಿ ಆಯಿತು. ಇನ್ನು ನೀನು ಮೂರನೇ ಅವಕಾಶ ಕೊಡ್ತಾ ಇದ್ದೀನಿ, ಒಳ್ಳೆ ಕವಚ ತರದೇ ಇದ್ರೆ ನಿನ್ನ ಕೊಂದು ಬಿಡ್ತೀನಿ ಅಂದ. ಅವನು ಪಾಪ ಕಷ್ಟಪಟ್ಕೊಂಡು ಏನೋ ಕವಚ ಮಾಡಿ ಏನೋ ಗತಿ ಅಂತ ಯೋಚನೆ ಮಾಡ್ತಾ ಇದ್ದ. ಆಗ ಅವನ ತರುಣ ಪುತ್ರ ಬಂದ, ಮಗ ಬಂದ. ಏನಪ್ಪ ಯೋಚನೆ ಮಾಡ್ತಿದ್ಯಾ ಅಂತ, ನೋಡಪ್ಪ ಹೀಗೆ ಅಂತ. ತೊಂದರೆ ಇಲ್ಲ, ನಾನೇ ರಾಜನ ಹತ್ರಕ್ಕೆ ಹೋಗಿ ಕೊಡ್ತೀನಿ ಅಂತಂದ. ಅವನು ಗೊಂಬೆಗೆ ತೋಡ್ಸೋಕೆ ಹೋದಾಗ ರಾಜ, ಬೇಡ ಮಹಾರಾಜ ನಾನೇ ತೊಡ್ತೀನಿ ಅಂದ. ತೊಟ್ಟು ತನ್ನ ಕೈನಲ್ಲಿ ಆಯುಧ ಹಿಡ್ಕೊಂಡ. ಆಗ ರಾಜ ಕತ್ತಿಯಿಂದಲೋ ಗದೆಯಿಂದ ಹೊಡೆಯೋಕೆ ಬನ್ನಿ, ಇವನು ಕತ್ತಿನ ಅಡ್ಡ ಇಟ್ಟ. ಏ ಏನು ಮಾಡ್ತಿದ್ಯಾ ಅಂತ. ನೀವು ಬೊಂಬೆ ಥರ ಕೂತ್ಕೊಳ್ಳಲ್ಲ ಯುದ್ಧದಲ್ಲಿ, ನೀವು ಆ ಅಫೆನ್ಸಿಗೆ ಡಿಫೆನ್ಸ್ ಮಾಡ್ತೀರಾ ಅಂತ. ನಾವು ಸನಾತನ ಧರ್ಮದ ಕವಚ ಹಾಕ್ಕೊಂಡಿದ್ದೀವಿ, ಧರ್ಮೋ ರಕ್ಷತೆ ರಕ್ಷಿತ ಅಂತ ಕವಚ ಹಾಕ್ಕೊಂಡು ಗೊಂಬೆಗಳ ಥರ ಇದ್ದರೆ ಎಕ್ಕುಟ್ಟು ಹೋಗ್ಬಿಡ್ತೀನಿ. ನಮ್ಮ ಕೈನಲ್ಲಿ ಕೂಡ ಪ್ರತಿರೋಧವನ್ನು ಮಾಡಬೇಕಾಗುತ್ತದೆ, ಅದಕ್ಕೇನು ಬೇಕೋ ಅದು ಮಾಡಬೇಕು. ಹಾಗಾಗಿ ಕವಚವನ್ನೂ ತೊಡಬೇಕು, ಹೋರಾಡಲು ಬೇಕು. ಹೋರು ಧೀರತೆಯಿಂದ, ಹೋರು ಉದಾತ್ತತೆಯಿಂದ. ತಸ್ಮಾದ್ ಯುದ್ಧಸ್ವ ಕೌಂತೇಯ ತಸ್ಮಾದ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ, ಅದನ್ನು ಮಾಡಬೇಕು. ನಮ್ಮ ಕೈಲಾದಂತೆ ಅಲ್ಲಿ ಸಣ್ಣತನ ಇರಬಾರ್ದು, ಉದಾರತೆ ಇರಬೇಕು, ಪ್ರೀತಿ ಇರಬೇಕು, ಆದರೆ ಪರಿಜ್ಞಾನ ಇರಬೇಕು. ನಮ್ಮಲ್ಲಿ ಸಾತ್ವಿಕರು ಅಂದರೆ ಕೈಲಾಗದವರು ಅನ್ನುವ ಒಂದು ದುರ್ವ್ಯಾಖ್ಯಾನ ಬಂದಿದೆ. ಸಾತ್ವಿಕ ಆಹಾರ ಅಂದರೆ ಸಪ್ಪೆ ಆಹಾರ ಅಂತಾಗಿದೆ. ಯಾರು ಹೇಳಿದ್ದು ಆ ಮಾತನ್ನ? ಖಂಡಿತ ತಪ್ಪು. ರುಚಿ ಇಲ್ಲದೆ ಇರೋದು ಸಾತ್ವಿಕ ಆಹಾರ ಅಲ್ಲ, ಅದನ್ನು ಮೊದಲು ತಿಳ್ಕೋಬೇಕು. ಸಾರವತ್ತಾದದ್ದು ಅಂತ ಅರ್ಥ.